ಕೇಂದ್ರ ಸರ್ಕಾರದ ಮಾನದಂಡ ಎನ್ ಡಿ ಆರ್ ಎಫ್ ಮಾನದಂಡ ಎರಡು ಪಟ್ಟನ್ನು ಕೊಟ್ಟಿರುವಂಥ ಉದಾಹರಣೆ ಇದೆ. ಇಲ್ಲಿ ಎರಡು ಸಾವಿರ ಕೊಟ್ಟಿದ್ದೇ ಜುಜುಬಿ ಎರಡು ಸಾವಿರ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ. ಇದನ್ನು ತೀವ್ರ ಖಂಡನೆ ಮಾಡ್ತೇವೆ. ಕೂಡಲೇ ಇದನ್ನು ಸರಿಪಡಿಸಿದ್ರೆ ಇದರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ.
ಸರ್, ಹುಬ್ಬಳ್ಳಿಯಲ್ಲಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್. ಈ ತರ ಪ್ರಕರಣಗಳು ಬಹಳ ನಡೀತಾ ಇದಾವೆ.
ಇದು ನೋಡ್ರಿ, ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸ್ತಾಗಿದೆ ಸಾಕ್ಷಿ. ಯಾವನೇ ಇರಲಿ, ಇಂಥ ಹೇಯ ಕೃತ್ಯ ಮಾಡಿದವ್ರನ್ನ ತಂದು ಒದ್ದೊಳಗೆ ಹಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು. ಇವತ್ತು ಆಡೆ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನು ಆಗಲಿಲ್ಲದಂತೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು, ಅದು ಹಾಕೋದು, ಅದರಲ್ಲಿ ಮಗ್ನಾಗಿದ್ದಾರೆ. ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರು ಮಗ್ನಾಗಿದ್ದಾರೆ. ಇಂಥ ಘೋರ ಅನ್ಯಾಯ, ಮರ್ಡರ್ಗಳಾಗಿದ್ದಾವೆ, ರೇಪ್ಗಳಾಗಿದ್ದಾವೆ. ಇದ್ರ ಬಗ್ಗೆ ಏನೂ ಕ್ರಮ ತೆಗೆದುಕೊಳ್ತಾ ಇಲ್ಲ. ಏನ್ರಿ ಅನ್ಯಾಯ ಇದು? ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕು ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ. ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಇವತ್ತು.
Thank you.
ಕೇಂದ್ರ ಸರ್ಕಾರದ ಮಾನದಂಡ ಎನ್ ಡಿ ಆರ್ ಎಫ್ ಮಾನದಂಡ ಎರಡು ಪಟ್ಟನ್ನು ಕೊಟ್ಟಿರುವಂಥ ಉದಾಹರಣೆ ಇದೆ. ಇಲ್ಲಿ ಎರಡು ಸಾವಿರ ಕೊಟ್ಟಿದ್ದೇ ಜುಜುಬಿ ಎರಡು ಸಾವಿರ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ. ಇದನ್ನು ತೀವ್ರ ಖಂಡನೆ ಮಾಡ್ತೇವೆ. ಕೂಡಲೇ ಇದನ್ನು ಸರಿಪಡಿಸಿದ್ರೆ ಇದರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ.
ಸರ್, ಹುಬ್ಬಳ್ಳಿಯಲ್ಲಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್. ಈ ತರ ಪ್ರಕರಣಗಳು ಬಹಳ ನಡೀತಾ ಇದಾವೆ.
ಇದು ನೋಡ್ರಿ, ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸ್ತಾಗಿದೆ ಸಾಕ್ಷಿ. ಯಾವನೇ ಇರಲಿ, ಇಂಥ ಹೇಯ ಕೃತ್ಯ ಮಾಡಿದವ್ರನ್ನ ತಂದು ಒದ್ದೊಳಗೆ ಹಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು. ಇವತ್ತು ಆಡೆ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನು ಆಗಲಿಲ್ಲದಂತೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು, ಅದು ಹಾಕೋದು, ಅದರಲ್ಲಿ ಮಗ್ನಾಗಿದ್ದಾರೆ. ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರು ಮಗ್ನಾಗಿದ್ದಾರೆ. ಇಂಥ ಘೋರ ಅನ್ಯಾಯ, ಮರ್ಡರ್ಗಳಾಗಿದ್ದಾವೆ, ರೇಪ್ಗಳಾಗಿದ್ದಾವೆ. ಇದ್ರ ಬಗ್ಗೆ ಏನೂ ಕ್ರಮ ತೆಗೆದುಕೊಳ್ತಾ ಇಲ್ಲ. ಏನ್ರಿ ಅನ್ಯಾಯ ಇದು? ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕು ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ. ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಇವತ್ತು.
Thank you.